ಸ್ವಾಭಿಮಾನಿ ಸೇನೆ ಸಂಘಟನೆಗೆ ಯುವಕರ ಸೇರ್ಪಡೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಲಕ್ಷ್ಮೇಶ್ವರ ತಾಲೂಕು ಸಂಘಟನೆಗೆ ತಾಲೂಕಿನ ಹಲವಾರು ಗ್ರಾಮಗಳ ಯುವಕರು ಜಿಲ್ಲಾಧ್ಯಕ್ಷರಾದ ಶರಣುಗೋಡಿ, ತಾಲೂಕಾ ಅಧ್ಯಕ್ಷ ನಾಗೇಶ ಅಮರಾಪುರ್ ಅವರ ಸಮ್ಮುಖದಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೇರ್ಪಡೆಗೊಂಡರು. ಸಂಘಟನೆಗೆ ಸೇರ್ಪಡೆಗೊಂಡ ಯುವಕರನ್ನ ಶಾಲು ಹಾಕಿ ಬರ್ಮಾಡಿಕೊಂಡ ಜಿಲ್ಲಾಧ್ಯಕ್ಷ ಶರಣುಗೋಡಿ ಅವರು ಮಾತನಾಡಿ, ಸ್ವಾಭಿಮಾನಿ ಸೇನೆ ಸಂಘಟನೆಗೆ ಸೇರ್ಪಡೆಗೊಂಡ ಯುವಕರು ತಮ್ಮ ಸೇವೆಯನ್ನ ಸಮಾಜ ಸೇವೆಗೆ ಮುಡುಪಾಗಬೇಕು. ಎಲ್ಲಿ ಅನ್ಯಾಯ ಅಕ್ರಮಗಳು ನಡೆಯುತ್ತವೆಯೋ ಅವುಗಳನ್ನ ಖಂಡಿಸಬೇಕು. ನ್ಯಾಯ ಸಿಗದೆ ನೊಂದ ಬಡವರಿಗೆ ನ್ಯಾಯ ದೊರಕಿಸಿ ಕೊಡಬೇಕು. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತದೆ ಎಂದು ಯುವಕರಿಗೆ ಸಂಘಟನೆಯ ಕುರಿತು ಸಲಹೆ ನೀಡಿದರು. ಈ ಸಮಯದಲ್ಲಿ ತಾಲೂಕು ಅಧ್ಯಕ್ಷ ನಾಗೇಶ ಅಮರಾಪುರ್, ಫಕೀರಗೌಡ ಪಾಟೀಲ್, ಕೊಟ್ರೇಶ್ ಹಳ್ಳಿಗುಂಡಿ, ಕಾರ್ತಿಕ ಮರಾಠಿ, ಕಾರ್ತಿಕ ಹುಲ್ಲೂರು, ರಾಘವೇಂದ್ರ ತಳ್ವಾರ್, ಮಲ್ಲೇಶ್ ತಳ್ವಾರ್, ಹಜರತ್ ಮಲ್ಲನ್ನವರ್, ನಿಂಗಪ್ಪ ಬೂದನವರ್, ವಿಜಯ್ ಮರಾಠಿ, ಶರಣಪ್ಪ ಬಸಾಪುರ್, ಚಂದ್ರು ಹರಿಚಂದ್ ಸೇರಿದಂತೆ ಇನ್ನು ಅನೇಕ ಯುವಕರು ಉಪಸ್ಥಿತರಿದ್ದರು. Veeranna Hadapad, N K S TV four news, Lakshmeshwar.